ಮನ್ಸಲ್ಲೇ ನಾವು ಹುಟ್ಟೋದ್ ಮನ್ಸಲ್ಲಿ, ಸಾಯೋದ್ ಮನ್ಸಲ್ಲಿ, ದೇವ್ರನ್ನ ಕಾಣಲ್ಲ. ಸುಮ್ಮನೆ ನೀವು ಹರಕೆ ಎಲ್ಲ ಹೊರ್ಕ ಓದ್ಕೊಳಕ್ಕೆಲ್ಲ ಹೋಗ್ಬೇಡ್ರಿ. ದೇವರೇ ಗೊತ್ತಿಲ್ಲ ನಿಮಗೆ, ಹರಕೆ ಎಲ್ಲ ಓದ್ಕೊಂತೀರ. ದೇವ್ರು ಗೊತ್ತಿದ್ರೆ ತಾನೆ, ಶಕ್ತಿನ ನೋಡಿದ್ರೆ ತಾನೆ ಆ ಶಕ್ತಿ. ಈಗ ನೀವು ದೇವಸ್ಥಾನಕ್ಕೆ ಏನಾದ್ರು ಹೋದಾಗ ದೇವ್ರುಗಳು ನೋಡ್ತೀರಾ, ವಿಗ್ರಹ ನೋಡ್ತೀರಾ, ಶಕ್ತಿನ ನೋಡ್ತೀರಾ? ನೀವು ದೇವ್ರನ್ನು ನೋಡಲ್ಲ, ಶಕ್ತಿನೂ ನೋಡಲ್ಲ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ದ್ವಂದ್ವ? ಈ ದ್ವಂದ್ವದಲ್ಲಿ ಬದುಕಬೇಡ್ರಿ ಜಾಸ್ತಿ. ಈ ದ್ವಂದ್ವದಲ್ಲಿ ಬದುಕಿದ್ರೆ ಇದಕ್ಕಿದು ಸಾಯ. ಅನ್ವೇಷಣೆ ಅಂದ್ರೆ ವಾದ ಮಾಡೋದು ಅಂತಲ್ಲ. ಅನ್ವೇಷಣೆ ಅಂದ್ರೆ ಬರೀ ವಾದ ಮಾಡೋದು, ಪುಸ್ತಕ ಓದೋದು ಅಂತಲ್ಲ. ಅರ್ಥ ಆಯ್ತಲ್ಲ? ಪುಸ್ತಕ ಓದೋದು ಏನು ಬರಲ್ಲ. ಹಾ, ಸೊ ಅದಕ್ಕೋಸ್ಕರ ಈ ಒಂದು ಚಿಂತನೆಗಳು ಮೊದಲನೇದಾಗಿ ನೀವು ಏನು ಒಪ್ಕೊಂಬೇಡಿ, ಅನ್ವೇಷಣೆಗಿಡೀರಿ, ಮೌನದಿಂದ ಅದನ್ನ ಆಚರಿಸಿ, ಮೌನದಿಂದ ಇರೋದಕ್ಕೆ ಪ್ರಯತ್ನ. ಎಲ್ಲ ಶಿವನ್ನೇ ಕೂಡ ನಾವು ದೇವ್ರ ತರ ನೋಡಲ್ಲ, ಶಿವನ್ನು ಕೂಡ ನಾವು ಗುರುಗಳ ತರನೇ ನೋಡೋದು. ಯಾಕೆ ಅಂತ ಹೇಳಿದ್ರೆ ದೇವರಲ್ಲಿ ಮಾತಾಡ್ತಾರೆ, ಗುರುಗಳು ಮಾತಾಡ್ತಾರಲ್ಲ. ನಾವು ಗುರುಗಳನ್ನ ಆಹ್ವಾನ ಮಾಡ್ಕೊಂತೀವಿ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾತಾಡ್ತಾರೆ, ನಮ್ಮೊಳಗೆ ಅನುಭವ ಕೊಡ್ತಾರೆ. ಅನುಭವ ಕೊಟ್ಟು ಆ ಅನುಭವನ ಆ ಅನುಭವದಿಂದ ನಮ್ಮ ಒಬ್ಬ ವ್ಯಕ್ತಿನ ಮುಂದುವರಿಸ್ತಾರೆ. ಅದಕ್ಕಾಗಿ ನಾವು ಗುರುಗಳ ಒಂದು ಸ್ಥಾನಕ್ಕೆ ಹೋಗ್ಬೇಕು. ಪವಿತ್ರತೆ ಅಂತ ಹೇಳಿದ್ರೆ ಸ್ನಾನ ಮಾಡ್ಕೊಂಡು ವಿಭೂತಿ ಕಟ್ಟೆ ಹಾಕೊಂಡು ಬರೋ ಅಂಥದ್ದಲ್ಲ, ಅದಲ್ಲ ಪಾವಿತ್ರತೆ. ಆದ್ರೆ ವ್ಯಕ್ತಿ ವ್ಯಕ್ತಿಯಾಗಿದ್ದು ಈ ತರದ ಮನಸ್ಸಿನೊಳಗಡೆ ಇರ್ತಕ್ಕಂಥ ಶುದ್ಧಿ, ದೇಹದ ಶುದ್ಧಿ ಮತ್ತೆ ಆತ್ಮದಲ್ಲಿ ಶುದ್ಧಿಗಳನ್ನ ಹೊಂದಿದ್ರೆ ಒಂದು ದಿವಸ ವ್ಯಕ್ತಿ ದೇವರಾಗ್ತಾರೆ ಅನ್ನೋ ಒಂದು ಅಥವಾ ಒಂದು ಅನುಭವದ ಮಾತು ಈ ಶುದ್ಧಿ ಅಂತ ಬರೆದಿದೆ. ನಮ್ಮಲ್ಲಿ ನೀವು ನೋಡಿ, ಎಲ್ಲೂ ಕೂಡ ಈ ಸಾಧಕರಿಗೆ ದೇವರು ಅನ್ನೋದಿರಲ್ಲ, ಸಾಧಕರಿಗೆ ದೇವರು ಅನ್ನೋದಿರಲ್ಲ. ಎಲ್ಲರೂ ಕೂಡ ಸಾಧಕರಿಗೆ ಸತ್ಯವನ್ನು ಹುಡುಕ್ತಿರ್ತಾರಲ್ಲ, ಅವರಿಗೆ ದೇವರು ಅನ್ನೋದಿರಲ್ಲ. ಬದಲಿಗೆ ದೇವರುಗಳು ಎಲ್ಲರೂ ಕೂಡ ಗುರುಗಳಾಗಿ ಇರ್ತಾರೆ. ನಾವು ಅನ್ಕೊಂಡಿರೋದೇನು, ಸಾಮಾನ್ಯ ಜನಗಳಿಗಷ್ಟೇ ದೇವರು. ಶಿವ, ವಿಷ್ಣು, ಯಾರ ಈ ತ್ರಿಮೂರ್ತಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲ ಸಾಮಾನ್ಯ, ನಾವು ನಾಮ್ ನಮಗೆ ಅವರು ದೇವರುಗಳಷ್ಟೇ. ಸಾಧಕರಿಗೆ ಅವರು ಗುರುಗಳಾಗ್ತಾರೆ. ಒಬ್ಬ ವ್ಯಕ್ತಿ ಅವನ ಜೀವನದಲ್ಲಿ ಬರೀ ದೇವರನ್ನ ದೇವರನ್ನ ನೋಡ್ದಲೆ, ದೇವರನ್ನಾಗಿ ನೋಡ್ದಲೇ ಅವ್ರನ್ನ ಗುರುಗಳ ತರ ಸ್ವೀಕರಿಸಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನೆಲ್ಲ ಮಾಡಿ ಅವ್ರ ಎತ್ತರಕ್ಕೆ ಬೆಳಿಬೇಕಾದಂತಹ ಒಂದು ಶಕ್ತಿನ ನಮಗೆ ಆಲ್ರೆಡಿ ತುಂಬಿಟ್ಟಿದೆ. ಆ ಶಕ್ತಿನ ನಾವು ಬರೀ ದುರುಪಯೋಗ ಮಾಡ್ಕೊಂತ ಇದೀವಿ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಬರೀ ಸಂಸಾರಕ್ಕೆ ವ್ಯಥೆ ಆಗ್ದಲೇ, ಬರೀ ದುಡ್ಡು ದುಡಿಯೋದಕ್ಕೇನೆ ವ್ಯಥೆ ಆಗ್ದಲೇ, ಈ ಥರದ ಧರ್ಮ ಕಾರ್ಯಗಳಿಗೆ ಅಥವಾ ವ್ಯಕ್ತಿ ವಿಕಸನಗೊಂಡು ದೇವರ ಆಗುವಂತಹ ಆ ಈ ಆ ಆಗುವಂತಹ ಒಂದು ಅನುಭವನ ಪಡ್ಕೋಬೇಕಾಗಿ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಇಲ್ಲಿ ಸೇ ಈ ಥರದ ಒಂದು ಆಚರಣೆಗಳು ಮಾಡ್ತಾ ನಮ್ಮನ್ನು ನಾವು ಮರಿತಾ ದೇವರಾಗ್ಬೇಕು.
ಸೊ ನಮ್ಮಲ್ಲಿ ಸೂರ್ಯ ಶುದ್ಧಿ ಯಾವುದೇ ಸಾಧನಾತ್ಮಕವಾಗಿ ಇದ್ರೂ ಕೂಡ ನಾವೆಲ್ಲ ಶಿವನ್ನೇ ಕೂಡ ನಾವು ದೇವ್ರ ತರ ನೋಡಲ್ಲ, ಶಿವನ್ನು ಕೂಡ ನಾವು ಗುರುಗಳ ತರನೇ ನೋಡೋದು. ಯಾಕೆ ಅಂತ ಹೇಳಿದ್ರೆ ದೇವರಲ್ಲಿ ಮಾತಾಡ್ತಾರೆ, ಗುರುಗಳು ಮಾತಾಡ್ತಾರಲ್ಲ. ನಾವು ಗುರುಗಳನ್ನ ಆಹ್ವಾನ ಮಾಡ್ಕೊಂತೀವಿ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾತಾಡ್ತಾರೆ, ನಮ್ಮೊಳಗೆ ಅನುಭವ ಕೊಡ್ತಾರೆ. ಅನುಭವ ಕೊಟ್ಟು ಆ ಅನುಭವನ ಆ ಅನುಭವದಿಂದ ನಮ್ಮ ಒಬ್ಬ ವ್ಯಕ್ತಿನ ಮುಂದುವರಿಸ್ತಾರೆ. ಅದಕ್ಕಾಗಿ ನಾವು ಗುರುಗಳ ಒಂದು ಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಅದಕ್ಕಾಗಿ ಗುರುಗಳ ತರ ನೋಡ್ಬೇಕು. ಗುರುಗಳ ತರ ನೋಡ್ಲೇ ಇಲ್ಲ ಅಂತ ಹೇಳಿದ್ರೆ, ಬರೀ ದೇವ್ರನ್ ತರ ನೋಡಿದ್ರೆ ಏನಿರುತ್ತೆ ಅಂದ್ರೆ, ನಮಗ್ ದ್ವಂದ್ವ ಏನಿರುತ್ತೆ ಅಂದ್ರೆ, ದೇವ್ರ ಹೆಂಗಿದ್ರು ನಾವು ನೋಡಿರಲ್ಲ. ಯಾರು ನೋಡಿದ್ರೇನ್ರಪ್ಪ ದೇವ್ರನ್ನ? ದೇವ್ರನ್ನ ಹೆಂಗಿದ್ರು ನಾವು ನೋಡಿರಲ್ಲ. ನಮ್ಮ ಅಪ್ಪ ಅಮ್ಮ ಹೇಳಿರ್ತಾರೆ, ಅಥವಾ ನಮ್ಮ ಅಜ್ಜಿ ಹೇಳಿರ್ತಾರೆ, ನಮ್ಮ ಅಜ್ಜಿ ಹೇಳಿರ್ತಾರೆ, ದೇವ್ರು ಹಿಂಗೇ ಇರ್ತಾನೆ ಅಂತ. ಸಾಮಾನ್ಯವಾಗಿ ನಾವು ಹಂಗೇ ಇಮ್ಯಾಜಿನ್ ಮಾಡ್ಕೊಂತೀವಿ. ಆದ್ರೆ ನಮಗೆ ಯಾವಾಗ ಅನುಭವಕ್ಕೆ ಬರುತ್ತೋ ಅವಾಗ ಈ ಎಲ್ಲಾ ಮಾಯೆಗಳು ಏನಿರ್ತಾವಲ್ಲ, ಈ ಎಲ್ಲಾ ಈ ಇಮ್ಯಾಜಿನೇಷನ್ ಅಂದ್ರೆ ನಾನು ಒಂಥರ ಹೇಳಿರ್ತಕ್ಕಂಥ ಇನ್ಫಾರ್ಮೇಶನ್ ಏನಿರುತ್ತಲ್ಲ ಅದೆಲ್ಲವೂ ಕೂಡ ಬಿದ್ದೋಗುತ್ತೆ, ಕಳಚಿ ಬಿದ್ದೋಗುತ್ತೆ. ಮೊದಲು ಅದೇ ಆಗೋದು. ಇಲ್ಲ ಅಂದಿದ್ರೆ ದಾಸರು ಹೇಳ್ತಾ ಇರ್ಲಿಲ್ಲ, ನೀವು ನಿನ್ನನ್ನ ತಿಳಿ ಮೊದಲು ಅಂತ ಹೇಳ್ತಾ ಇರ್ಲಿಲ್ಲ, ನಿನ್ನೊಳಗೆ ದೇವರಿದ್ದಾನೆ ಅಂತ ಹೇಳ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ದೇವ್ರನ್ನ ಹಿಂಗೇ ಇದ್ದಾನೆ, ತ್ರಿಶೂಲ ಇರುತ್ತೆ, ದೇವ್ರು ದೇವಿ ಹಿಂಗೇ ಇದ್ದಾಳೆ ಅನ್ನೋದನ್ನ ನಾವು ಮೊದಲು ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನ ನಾವು ಮೊದಲು ಸುಮ್ಮನೆ ಒಪ್ಪಬಾರ್ದು. ನಮ್ಮ ಜೀವನದಲ್ಲಿ ಸುಮ್ಮನೆ ಒಪ್ಪುಕೊಂಡ್ರೆ ಎಲ್ಲದನ್ನೂ ಒಪ್ಪಬೇಕಾದಂತಹ ಒಂದು ಮನಸ್ಥಿತಿ ಕ್ರಿಯೇಟ್ ಆಗಿ ಜೀವನನೇ ಒಪ್ಕೊಂಡು ಸುಮ್ಮನೆ ಇದ್ಬಿಡ್ತೀವಿ, ಸತ್ಯನ ನೋಡೋದಕ್ಕೆ ಹೋಗಲ್ಲ. ಸೊ ಸತ್ಯನ ನೀವು ಗೊತ್ತಾಗಬೇಕು, ನಿಮ್ಮ ಜೀವನದಲ್ಲಿ ಸತ್ಯ ಒಂದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನೀವು ಏನನ್ನು ಒಪ್ಪಕ್ ಹೋಗ್ಬೇಡಿ, ಎಲ್ಲದನ್ನು ಒಪ್ಕೊಳಕ್ ಹೋಗ್ಬೇಡಿ. ಯಾವ್ದನ್ನು ಒಪ್ಕೋಬೇಕು? ಯಾವ್ದನ್ನು ಒಪ್ಕೋಬೇಕು ಅಂದ್ರೆ ನಿಮ್ಮ ಶರೀರದ ಸ್ಥಿತಿಯನ್ನ ಒಪ್ಕೋಬೇಕು, ನಿಮ್ಮ ಮನಸ್ಸಿನ ಸ್ಥಿತಿಯನ್ನ ಒಪ್ಕೋಬೇಕು. ಶರೀರದ ಸ್ಥಿತಿ ಅಂದ್ರೆ ನನ್ನ ಶರೀರ ಕೆಟ್ಟೋಗಿದೆ ಅನ್ನೋದು ಒಪ್ಕೊಂಡು ಅದನ್ನ ಬದಲಾವಣೆ ಮಾಡ್ಕೋಬೇಕು. ಮನಸ್ಸಿನ ಸ್ಥಿತಿ ಒಪ್ಕೋಬೇಕು ಅಂದ್ರೆ ನಾನು ಕಳ್ಳ ಅಂತ ಒಪ್ಕೊಂಡು ನಾನು ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಪಡಬೇಕು. ಇಲ್ಲ ನಾನು ಸುಳ್ಳ ಅಂತ ಒಪ್ಕೊಂಡು ನಾನು ಬದಲಾವಣೆ ಆಗಕ್ಕೆ ಪ್ರಯತ್ನ ಪಡಬೇಕು. ಇದು ಒಪ್ಕೊಳೋದು ಅಂದ್ರೆ ಅರ್ಥ. ಒಪ್ಕೊಳೋದ್ರೆ ನಾನು ಸುಮ್ಮನೆ ಒಪ್ಕೊಂಡು ಸುಮ್ಮನೆ ಇರೋದು ಅಂತಲ್ಲ. ಸೊ ನಮ್ಮಲ್ಲಿ ಈ ತರದ ಒಪ್ಪಿಗೆಗಳು ಬರಬೇಕು. ಹೌದು, ನಾನು ಕಳ್ಳನಿದ್ದೇನೆ, ನಾನು ನನ್ನ ಸತ್ಯನ ಅರ್ಥ ಮಾಡ್ಕೊಂಡಲೇ ಬೇರೆ ವಿಚಾರಗಳಿಗೆ ಜಾಸ್ತಿ ತಲೆ ಕೆಡಿಸ್ಕೊಂತ ಇದೀನಿ ಅನ್ನೋ ಒಂದು ಭಾವನೆ ಬೆಳೆದಾಗ ಆಗಷ್ಟೇ ಸಾಧ್ಯ ಸತ್ಯವನ್ನು ಅರಿಲಿಕ್ಕೆ ಹೋಗೋದಕ್ಕೆ, ಮುಂದೆ ಒಂದು ಹೆಜ್ಜೆ ಇಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಅಜ್ಞಾನದ ಬದುಕಲ್ಲಿ ಬದುಕ್ತಿರ್ತೀವಿ. ಸುಮ್ಮನೆ ಅಜ್ಞಾನ ಅಷ್ಟೇ. ಸುಮ್ಮನೆ ಮನ್ಸಲ್ಲೇ ನಾವು ಹುಟ್ಟದ್ ಮನ್ಸಲ್ಲಿ, ಸಾಯದ್ ಮನ್ಸಲ್ಲಿ ದೇವ್ರನ್ನು ಕಾಣಲ್ಲ. ಸುಮ್ಮನೆ ನೀವು ಹರಕೆ ಎಲ್ಲ ಹೊರ್ಕ ಓದ್ಕೊಳಕ್ಕೆಲ್ಲ ಹೋಗ್ಬೇಡ್ರಿ, ದೇವರೇ ಗೊತ್ತಿಲ್ಲ ನಿಮಗೆ, ಹರಕೆ ಎಲ್ಲ ಓದ್ಕೊಂತೀರ.
ದೇವ್ರು ಗೊತ್ತಿದ್ರೆ ತಾನೆ, ಶಕ್ತಿನ ನೋಡಿದ್ರೆ ತಾನೆ ಆ ಶಕ್ತಿ. ಈಗ ನೀವು ದೇವಸ್ಥಾನಕ್ಕೆ ಏನಾದ್ರು ಹೋದಾಗ ದೇವ್ರುಗಳು ನೋಡ್ತೀರಾ, ವಿಗ್ರಹ ನೋಡ್ತೀರಾ, ಶಕ್ತಿನ ನೋಡ್ತೀರಾ? ನೀವು ದೇವರನ್ನು ನೋಡಲ್ಲ, ಶಕ್ತಿನೂ ನೋಡಲ್ಲ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ದ್ವಂದ್ವ? ಈ ದ್ವಂದ್ವದಲ್ಲಿ ಬದುಕಬೇಡ್ರಿ ಜಾಸ್ತಿ. ಈ ದ್ವಂದ್ವದಲ್ಲಿ ಬದುಕಿದ್ರೆ ಇದಕ್ಕಿದು ಸಾಯೋದೇ ಮೇಲು. ಯಾಕೆ ಅಂತ ಹೇಳಿದ್ರೆ ಸತ್ತು ಶವನೂ ಕೂಡ ಯಾವ ದ್ವಂದ್ವದಲ್ಲಿರಲ್ಲ, ಒಂದೇ ತರ ಇರುತ್ತೆ. ಅದಕ್ಕೆ ನಾವು ಅದನ್ನು ಪೂಜೆ ಮಾಡ್ತೀವಿ. ಶವನ ನಾವು ಅದಕ್ಕೆ ಅದನ್ನ ಅಲ್ಟಿ ಪೂಜೆ ಮಾಡೋದು ಯಾಕೆಂದ್ರೆ ಅದು ದ್ವಂದ್ವದಲ್ಲಿ ಇರೋದಿಲ್ಲ, ದ್ವಂದ್ವದ ಮೀರಿದ ಸ್ಥಿತಿ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನಾವು ದ್ವಂದ್ವದ ಜೀವನ ಬಿಟ್ಬಿಟ್ಟು ನಾವು ಈಗಾಗಲೇ ಏನಾಗಿದ್ದೀವಿ ಅಂದ್ರೆ ಭೌತಿಕವಾಗಿ ನಾವು ಸತ್ತಿಲ್ಲ ಅಷ್ಟೇ, ಮಾನಸಿಕವಾಗಿ ಸತ್ತೋಗ್ಬಿಟ್ಟಿದೀವಿ. ಒಪ್ಕೊಂಡ್ರೆ, ನಾವು ಯಾವುದನ್ನೇ ಒಪ್ಕೊಂಡ್ರೆ ಅದು ನಮ್ಮ ಅನುಭವಪೂರ್ವಕವಾಗಿರ್ಬೇಕೆ ಬಿಟ್ರೆ ಸುಮ್ಮನೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅಂತ ಕೇಳ್ಬಿಟ್ರೆ ಅದು ನಾವು ಸತ್ತಂಗೆ ಲೆಕ್ಕ. ಅದಕ್ಕೋಸ್ಕರ ನೀವೆಲ್ಲರೂ ಜೀವಿಸ್ತಾ ಇದ್ದೀರಾ, ಜೀವನ ಮಾಡ್ತಾ ಇದ್ದೀರಾ, ಪ್ರತಿದಿನ ನೀವು ಎದ್ದೇಳ್ತೀರಾ, ಮತ್ತೆ ಮಂಕೊಂತೀರಾ. ಇದು ನಿಮಗೆ ಪ್ರತಿ ಕ್ಷಣನೂ ಕೂಡ ಒಪ್ಕೊಳೋ ಮನಸ್ಥಿತಿನ ಬಿಟ್ಬಿಟ್ಟು ಸುಮ್ಮನೆ ನೀವು ಮೂಲವಾಗಿರ್ತಕ್ಕಂಥ ನಿಮ್ಮ ನೀವೆಲ್ಲೆಲ್ಲಿದ್ರ ಆ ಸ್ಥಾನದಲ್ಲೇ ಒಂದಿಷ್ಟು ದಿನಗಳ ಕಾಲ ಚಿಂತನೆ ಮಾಡೋದನ್ನ ಕಲೀರಿ. ಚಿಂತನೆ ಅಂತ ಹೇಳಿದ್ರೆ ಬರೀ ಚಿಂತೆ ಮಾಡೋದಲ್ಲ, ಸಾಧನೆ ಮಾಡಬೇಕು. ಒಂದಿಷ್ಟು ಮೂ ದಿನಗಳ ಕಾಲ ಮೌನ ಮಾಡಬೇಕು. ನಿಮಗೆ ಗೊತ್ತಿಲ್ವಾ ಅದ್ರ ಬಗ್ಗೆ ವಿಮರ್ಶೆ ಮಾಡಬೇಕು, ಅದ್ರ ಬಗ್ಗೆ ಅನ್ವೇಷಣೆ ಮಾಡಬೇಕು. ಅನ್ವೇಷಣೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇಂತನೂ ಚೆನ್ನಾಗೆ ನಿಮ್ಮ ಜ್ಞಾಪಕ ಶಕ್ತಿಯಿಂದನೇ ನಿಮ್ಮ ಜೀವನ ನಡೀತಾ ಇದೆ ಅಂತ ಅಂದ್ಕೊಂಡ್ರೆ ಅನುಭವಗಳಿಗೆ ಏನು ವ್ಯಾಲ್ಯೂ ಇದೆ? ಅನುಭವ ಅಂತ ನಮ್ಮೊಳಗೆ ಇಟ್ಟಿದಂತಾನೆ ದೇವರು. ಒಂದೇನಾರು ನಮಗೇನಾರು ಚಿಂಟಿದ ತಕ್ಷಣ ಅನುಭವ ಆಗುತ್ತೆ, ನೋವಿನ ಅನುಭವ ಆಗುತ್ತೆ. ಯಾರನ್ನಾರು ಯಾರಿಗಾರೋ ಒಂದೇನಾರು ಕೊಟ್ಟಿದ ತಕ್ಷಣ ನಮಗೆ ಖುಷಿಯ ಅನುಭವ ಆಗುತ್ತೆ. ಯಾರಿಗಾರು ಒಳ್ಳೇದಾಗಿದ ತಕ್ಷಣ ನಮಗೆ ಖುಷಿಯ ಅನುಭವ ಆಗುತ್ತೆ. ಈ ಅನುಭವಗಳನ್ನೆಲ್ಲ ಯಾಕೆ ಕೊಟ್ಟಿರೋದು ಅಂತ ಹೇಳಿದ್ರೆ ಈ ದೇವರ ಅನುಭವ ಆಗ್ಲಿ ಅಂತ. ಬರೀ ನಮಗೆ ಈ ಭೋಗದ ಅನುಭವಗಳಿಗಿಂತನೂ ಭೋಗದ ಅನುಭವ ಬರೀ ಸ್ವಲ್ಪ ಸ್ವಲ್ಪ ಹೊತ್ತಷ್ಟೇ. ನೀವು ಮದ್ವೆ ಆದ್ರಿ ಅಂತ ತಿಳ್ಕೊಳ್ಳಿ, ಮದ್ವೆ ಆಗಿ ಏನು ಒಂದು ಎಷ್ಟು ದಿನ ನೀವು ಚೆನ್ನಾಗಿ ಆ ಕಡೆ ಈ ಕಡೆ ಓಡಾಡ್ಕೊಂಡಿರ್ತೀರ, ಏನು ಒಂದು ವರ್ಷದ ತನಕ ಓಡಾಡ್ತೀರ, ಚೆನ್ನಾಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇವರು ಇವ್ರಿಗೆ ಅವರು ಬೈಕೊಂಡು ಓಡಾಡ್ತಾರೆ. ಹಂಗೆ ಭೋಗದ ಅನುಭವಗಳು ಬಹಳ ಕಡಿಮೆ ಅವಧಿ. ಆದ್ರೆ ಅದನ್ನೇ ನಾವು ಪಾರಮಾರ್ಥಿಕಕ್ಕೆ ಕಂಟಿನ್ಯೂ ಮಾಡಿದ್ರೆ, ಅಂದ್ರೆ ದೇವರ ಒಂದು ಆ ಈ ಸ್ಥಿತಿ ಗತಿಗಳನ್ನ ಅರ್ಥ ಮಾಡ್ಕೊಳೋದಕ್ಕೆ, ಸತ್ಯನ ಅರ್ಥ ಮಾಡ್ಕೊಳೋದಕ್ಕೆ ನಾವು ಹೊರಟ್ರೆ ಆ ಆನಂದ ಸಿಗುವಂಥದ್ದು ಯಾವಾಗಲೂ ನಾವು ಸಾಯೋ ತನಕನೂ ಅದೇ ಆನಂದದಲ್ಲಿ ನಾವಿರ್ತೇವೆ. ಅದಕ್ಕೋಸ್ಕರ ಈ ಸತ್ಯದ ಒಂದು ದರ್ಶನ ತುಂಬಾ ತುಂಬ ಅನುಭವಪೂರ್ವಕವಾಗಿರ್ಬೇಕೇ ಬಿಟ್ರೆ ಯಾರೋ ಹೇಳಿದ್ದು ಕೇಳಿದ್ದು ನಾವು ಕಂತೆಗಳನ್ನ ನಾವು ಆ, ಕೇಳಕ್ಕೆ ಹೋಗ್ಬಾರ್ದು. ಅದು ಅನುಭವಪೂರ್ವಕವಾಗಿದ್ರೆ ಮಾತ್ರ ನ ಸತ್ಯ, ಇಲ್ಲ ಅಂತ ಹೇಳಿದ್ರೆ ಈ ಅದು ಅಸತ್ಯವಾಗಿರುತ್ತೆ. ಇಷ್ಟೇ ಸತ್ಯನ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡಿ. ಮೊದಲನೇ ದಾರಿ ಸತ್ಯಕ್ಕೆ ಏನನ್ನು ಒಪ್ಕೊಳಕ್ ಹೋಗ್ಬೇಡ್ರಿ. ಸುಮ್ನೆ ನಮ್ಮ ಅಜ್ಜ ಹೇಳಿದ್ದು ಅಂತ ಒಪ್ಕೊಳಕ್ ಹೋಗ್ಬೇಡ್ರಿ. ಈಗ ನಮ್ಮನೇಲೂ ಮೂಲ ದೇವತೆ ಅಂತ ಇತ್ತು, ಯಾರೋ ಹೇಳಿದ್ರು ನನಗೆ ಮೂಲ ದೇವತೆ ಇದಕ್ಕೆ ಹೋಗ್ಲಿಲ್ಲ ಅಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತು.
ಈಗ ನಾನು ಈ ಜಾತಿ ಬಿಟ್ಟವರು, ಕುಲ ಬಿಟ್ಟವನು, ಈ ಎಲ್ಲ ಧರ್ಮವನ್ನೇ ಬಿಟ್ಟು ಬೇರೆ ಧರ್ಮದವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಆಶ್ರಮದಲ್ಲಿ ಇಟ್ಕೊಂಡೆ. ಅದೇ ಯಾಕೆ ಅಂತ ಹೇಳಿದ್ರೆ ಬದಲಾವಣೆಗೋಸ್ಕರ, ವ್ಯಕ್ತಿ ವಿಕಸನ ಆಗೋದಕ್ಕೋಸ್ಕರ. ಯಾಕೆ ಅಂದ್ರೆ ಇದು ಅವಶ್ಯಕತೆ ಇದೆ. ಆ ನಮ್ಮಲ್ಲಿ ಎಲ್ಲದಕ್ಕೂ ಮಾಡಿರೋದಕ್ಕೆ ಪ್ರಾಮಾಣಿಕತೆವಾಗಿ ಅದಕ್ಕೆಲ್ಲದಕ್ಕೂ ಒಂದು ಒಂದು ಹಿನ್ನೆಲೆ ಇದೆ, ಅದು ಬೇರೆ ವಿಚಾರ. ಆದ್ರೆ ವ್ಯಕ್ತಿ ಇದನ್ನು ಮೀರಿ ಬೆಳಿಬೇಕು ಅಂತ ಅಷ್ಟೇ ವಿಚಾರ ಇರೋದು. ಅಲ್ಲಿ ನಾವಿರೋದು ಬರೀ ಬಹಳ ಸಾಮಾನ್ಯವಾಗಿದ್ದೀವಿ, ನಾವು ಬಹಳ ಸಾಮಾನ್ಯ, ಅತಿ ಸಾಮಾನ್ಯದಲ್ಲಿದ್ದೀವಿ. ಇದು ಕಾಡ್ ಮನುಷ್ಯರುಗಳು ಗೊತ್ತಿರಲ್ವಲ್ಲ, ಕಾಡ್ ಮನುಷ್ಯರುಗಳು ಇದ್ರಲ್ಲ ಅವಾಗಿನ ಕಾಲದಲ್ಲಿ, ಇದನ್ನೆಲ್ಲ ಹೊಡೆದಾಡ್ಕೊಂಡ್ ತಿನ್ನೋರು. ಒಂದೊಂದು ಒಂದ್ ಆಹಾರ ಬಂದ್ರೆ ಹೆಂಗ್ ತಿನ್ಬೇಕು, ಹೆಂಗ್ ಹಂಚ್ಬೇಕು, ಹೆಂಗ್ ಇರ್ಬೇಕು ಅನ್ನೋದು ಗೊತ್ತಿರಲಿಲ್ವಲ್ಲ, ಅವ್ರಿಗೆ ಇದು ಮಾಡಿದ್ದು. ನಾವು ಏನ್ ಫಾಲೋ ಮಾಡ್ತಾ ಇದೀವಿ, ಹೆಂಗಿರ್ಬೇಕು, ಏನ್ ಕತೆ ಅನ್ನೋದು, ಇದೆಲ್ಲ ಅವ್ರಿಗೆ ಆದಿಮಾನವರಿಗೆ ಇದ್ದಿದ್ದು. ಈಗ ನಾವು ನಮ್ಮ ತಲೆ ಮುಂದುವರೆದಿದೆ, ನಮ್ಮ ತಲೆ ಎಷ್ಟು ಮುಂದುವರೆದಿದೆ ಇವತ್ತಿನ ಕಾಲದಲ್ಲಿ, ಎಷ್ಟು ಮುಂದಕ್ಕೆ ಹೋಗಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗ್ತಾ ಇದೆ ಹೆಂಗಿರ್ಬೇಕು ಜೀವನದಲ್ಲಿ, ಒಂದು ಲೈಫ್ ಸ್ಟೈಲಲ್ಲಿ ಹೆಂಗಿರ್ಬೇಕು, ಹೆಂಗೆ ದುಡಿಬೇಕು, ಹೆಂಗ್ ಮಾಡ್ಬೇಕು ಅನ್ನೋದೆಲ್ಲ ಗೊತ್ತಾಗ್ತದೆ. ಅದೇ ತರ ಈ ತರ ಇದ್ರ ಕಡೆ ಯಾಕೆ ಚಿಂತನೆಗಳಿಲ್ಲ? ನಾವು ಮ್ಯಾಕ್ಸಿಮಮ್ ಏನ್ ಮಾಡ್ತೀವಿ ಅಂದ್ರೆ ಒಂದು ದೇವಸ್ಥಾನ ಕಟ್ಟಿಸ್ತೀವಿ, ಓಕೆ ಫೈನ್. ಇದು ಚಿಂತನೆಗಳು, ಇದು ವ್ಯಕ್ತಿತ್ವನ ವಿಕಸನ ಮಾಡಲ್ಲ. ವ್ಯಕ್ತಿತ್ವ ವಿಕಸನ ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ನಾವು ನಮಗೆ ನಮಗೋಸ್ಕರ ನಾವು ಟೈಮ್ ಕೊಡ್ಕೊಂಡು ಕುತ್ಕೋಬೇಕು. ಈಗ ನಮಗೋಸ್ಕರ ಟೈಮ್ ಕೊಟ್ಕೊಳೋದು ಅಂತ ಹೇಳಿದ್ರೆ ಮೊಬೈಲ್ ನೋಡೋದು ಅಲ್ಲ, ಟೈಮ್ ನೋಡ್ಕೊಂಡು ಕುತ್ಕೊಳೋದು ಅದೇ. ಅಥವಾ ಯಾವ್ದೋ ಒಂದು ಫಾರೆಸ್ಟ್, ಅದು ಯಾವ್ದೋ ಒಂದು ರಿಟ್ರೀಟಿಗೆ ಹೋಗಿ, ಯಾವ್ದೋ ಒಂದು ಲಾಡ್ಜಿಗೆ ಹೋಗಿ, ಯಾವ್ದೋ ಒಂದು ಟೈಮ್ ಕೊಡೋದು ಅಂತ ಹೇಳಿ ನಮಗೆ ನಾವು ಟೈಮ್ ಕೊಡೋದು ಸುಮ್ಮನೆ. ನೀವು ಜೀ ಜೀವನದಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ, ಹದಿನೈದು ನಿಮಿಷಗಳ ಕಾಲ ನಿಮ್ಮನ್ನು ನೀವು ಮರೆತು ಕುತ್ಕೋಬೇಕು. ಅದು ನಿಮಗೋಸ್ಕರ ನೀವು ಟೈಮ್ ಕೊಡೋ ಅಂಥದ್ದು. ಅದು ಸಾಧನೆಯಿಂದ ಮಾತ್ರ ಸಾಧ್ಯ. ಈ ಬುದ್ಧನಿಂದ ಹಿಡಿದು ಎಲ್ಲರೂ ಕೂಡ ಈ ಸಾಧನೆಗಳನ್ನ ಮಾಡಿರೋದು. ಮೊದಲು ಅವರು ಅವ್ರನ್ನ ಅವರು ತಿಳಿಬೇಕು ಅಂತ. ತಿಳಿಯೋದು ಅಂದ್ರೆ ಏನು? ಫಸ್ಟ್ ಏನು, ಮೊದಲು ಒಪ್ಬೇಡ್ದು ಏನನ್ನು, ನಮ್ಮ ಅಜ್ಞಾನನ ನಾವು ಒಪ್ಕೊಂಡ್ಬ್ಯಾಡ್ದು. ನಮ್ಮ ಅಜ್ಞಾನ ನಾವು ಒಪ್ಕೊಂಡ್ರೆ ಅಲ್ಲಿ ನಾವು ಅದ್ರ ಮೇಲೆ ಜೀವಿಸ್ತಾ ಇದೀವಿ ಅಂತ ಅರ್ಥ. ಅದಕ್ಕೋಸ್ಕರ ಸಣ್ಣ ಸಣ್ಣದ್ರಲ್ಲಿ ಬದಲಾವಣೆ ತನ್ನಿ. ನೀವು ಮಾಡ್ಕೊಂಡಿರೋ ಸಣ್ಣ ಸಣ್ಣದು, ಈಗ ನಿಮಗೆ ಗೊತ್ತಿಲ್ದಿರೋದು ನೀವು ಒಪ್ಕೊಳೋದ್ ಬೇಡ. ಜೀವನದಲ್ಲಿ ನೀವು ಜೀವನನೇ ಬಿಟ್ಟದ್ ಬರೋದ್ ಬೇಡ, ಬರೋದ್ ಬೇಡ. ಹಂಗ್ ಬಂದ್ರೆ ಏನು, ನಾವು ಇಲ್ಲಿ ಆಶ್ರಮ ಓಪನ್ ಆಗಿರುತ್ತೆ. ಜೀವನನೇ ತೊರೆದು ಬಂದವರಿಗೆ ಈ ಆಶ್ರಮ ಓಪನ್ ಆಗಿರುತ್ತೆ, ಅದ್ ಬೇರೆ ವಿಚಾರ. ಆದರೆ ಸಣ್ಣ ಸಣ್ಣದು ಸಣ್ಣ ಸಣ್ಣದು ಚಿಕ್ಕ ಚಿಕ್ಕದ್ರಲ್ಲಿ ನೀವು ಒಪ್ಕೊಳೋದು ಬೇಡ. ನಿಮ್ಮ ಅಜ್ಞಾನನ ಅಲ್ಲಿ ಅಜ್ಞಾನ ಅಂದ್ರೆ ಏನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತ ನಾವು ಹೇಳ್ತಾ, ಅದಕ್ಕೆ ನಾನು ಗೊತ್ತಿಲ್ದಿರೋದನ್ನ ನಾನು ಹುಡುಕಿ ನನ್ನೊಳಗೆ ನಾನು ಅನುಭವ ಪಡ್ಕೊಂಡು ನಾನು ಅದಕ್ಕೆ ಈ ಸ್ಥಿತಿನಲ್ಲಿ ಬಂದಿದ್ದೀನಿ. ನಾನು ಮೊದಲು ನನಗೆ ದೇವರು ಅಂದ್ರೆ ಯಾರು ಗೊತ್ತಿಲ್ಲ, ಅನುಭವ ಆಗಿ ಅದು ಬೇರೆ ವಿಚಾರ. ನಾನು ವ್ಯಕ್ತಿತ್ವ ವಿಕಸನಗಳನ್ನ ಬೇರೆಯವರಿಗೂ ಅನುಭವ ಕೊಡ್ತಾ ಇದ್ದೀನಿ, ಅದು ಬೇರೆ ವಿಚಾರ. ಆದ್ರೆ ಮೊದಲು ನಾನು ನನಗೇನು ಗೊತ್ತಿಲ್ಲ ಅಂತಾನೆ ನಾನು ಮಾಡಿದ್ದು. ಅದಕ್ಕೋಸ್ಕರ ನಿಮ್ಮ ಸ್ಥಿತಿನೂ ಕೂಡ ಸಣ್ಣ ಸಣ್ಣದ್ರಲ್ಲಿ ನೀವು ಆ ಆ ವ್ಯಕ್ತಿ ಒಪ್ಕೊಳೋದನ್ನ ಬಿಟ್ಟು ಅನ್ವೇಷಣೆಗೆ ಇಳೀರಿ. ಅನ್ವೇಷಣೆ ಅಂದ್ರೆ ವಾದ ಮಾಡೋದು ಅಂತಲ್ಲ.
ಅನ್ವೇಷಣೆ ಅಂದ್ರೆ ಬರೀ ವಾದ ಮಾಡೋದು, ಪುಸ್ತಕ ಓದೋದು ಅಂತಲ್ಲ, ಅರ್ಥ ಆಯ್ತಲ್ಲ? ಪುಸ್ತಕ ಓದೋದು ಏನು ಬರಲ್ಲ. ಹಾ, ಸೊ ಅದಕ್ಕೋಸ್ಕರ ಈ ಒಂದು ಚಿಂತನೆಗಳು ಮೊದಲನೇದಾಗಿ ನೀವು ಏನು ಒಪ್ಕೊಂಬೇಡಿ, ಅನ್ವೇಷಣೆಗಿಡೀರಿ, ಮೌನದಿಂದ ಅದನ್ನ ಆಚರಿಸಿ, ಮೌನದಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಇದು.